ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ nandagokula serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಮೀನಾ ಮತ್ತು ರಕ್ಷಾ ಇಬ್ಬರು ಕೂಡ ಸೆಲ್ಫಿನ ತಗೊಳ್ತಾ ಇರಬೇಕಾದ್ರೆ ಅಲ್ಲಿಗೆ ಗಿರಿಜಾ ಕೂಡ ಬರ್ತಾರೆ. ಬಂದಿದ ತಕ್ಷಣ ರಕ್ಷಾ ಏನು ಗೊತ್ತಾ, ಇವಾಗ ಹೋಗಿ ರೂಮಲ್ಲಿರೋ ಬೆಡ್ಶೀಟು ಮತ್ತು ದಿಂಬ್ ಕವರ್ ಎಲ್ಲದನ್ನೂ ಕೂಡ ಚೇಂಜ್ ಮಾಡು ಅಂತ ಹೇಳಿದಾಗ, ಯಾಕಮ್ಮ ಚೇಂಜ್ ಮಾಡಬೇಕು, ಇನ್ನು ಮೊನ್ನೆ ತಾನೇ ಚೇಂಜ್ ಮಾಡಿದ್ದೀನಿ ತಾನೇ ಅಂತ ಹೇಳ್ತಾಳೆ. ಅಯ್ಯೋ ಇದೆಲ್ಲ ಸ್ವಲ್ಪ ಸೂಕ್ಷ್ಮ ವಿಚಾರ ಕಣೆ, ಹೋಗಿ ಹೇಳಿದಷ್ಟು ಮಾಡು ಹೋಗಿ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಮೀನಾ ಮತ್ತು ಕೇಶವ ಇಬ್ಬರು ಕೂಡ ನಿಂತ್ಕೊಂಡಿರ್ತಾರೆ. ಕೇಶವ, ಇನ್ಮೇಲೆ ನೀವಿಬ್ಬರು ಕೂಡ ರೂಮನ್ನು ಬಳಸಿ ರೂಮಲ್ಲೇ ಮಲ್ಕೊಳ್ಳಿ. ಮೀನಾ ನೀನು ಕೂಡ ನಿನ್ನೆಲ್ಲ ಬಟ್ಟೆನ ತಗೊಂಡೋಗಿ ರೂಮಲ್ಲಿ ಇಡಮ್ಮ ಅಂತ ಹೇಳಿದಾಗ, ಅಯ್ಯೋ ಅತ್ತೆ ಆಲ್ರೆಡಿ ನನ್ನ ಸೂಟ್ ಕೇಸ್ನ ತಗೊಂಡೋಗಿ ರೂಮಲ್ಲಿ ಇಟ್ಟಿದ್ದೀನಿ ಅಂತ ಹೇಳ್ತಾಳೆ. ಸರಿ ಅಮ್ಮ ಆಯಿತು, ಇನ್ಮೇಲೆ ರೂಮಲ್ಲೆಲ್ಲ ನಿಂಗೆ ಹೇಗೆ ಬೇಕೋ ಹಾಗೆ ಅರೇಂಜ್ ಮಾಡ್ಕೋ, ನೀನೊಬ್ಬಳೇ ಕಷ್ಟಪಡೋಕೆ ಹೋಗಬೇಡ, ಬೇಕು ಅಂದರೆ ರಕ್ಷಾನ ಸಹಾಯ ತಗೋ ಅಂತ ಹೇಳಿದಾಗ ಸರಿ ಅತ್ತೆ ಆಯಿತು ಅಂತ ಮೀನಾ ಹೇಳ್ತಾ ಇರ್ತಾಳೆ. ಹೌದತ್ತೆ, ರೂಮ್ನೆಲ್ಲ ಚೆನ್ನಾಗಿ ರೆಡಿ ಮಾಡ್ಕೋಬೇಕು, ಬೀರು ಕನ್ನಡಿ ಎಲ್ಲದನ್ನೂ ಕೂಡ ತರಿಸ್ಕೋಬೇಕು ಅಂತ ಹೇಳಿದಾಗ, ಏನು ತರೋಕೆ ನಿಮ್ಮ ಅಪ್ಪಗೆ ಹೇಳ್ತೀಯ ಅಂತ ಕೇಳ್ತಾಳೆ. ಹೌದತ್ತೆ, ನಮ್ಮಪ್ಪ ನೋಡೋಕೆ ಅಷ್ಟೊಂದು ಕೋಪ ಮಾಡ್ಕೊಂಡಿದ್ರು ಕೂಡ ನಮ್ಮಪ್ಪಗೆ ನಾನಂದರೆ ತುಂಬ ಇಷ್ಟ, ಕೇಳಿದ ತಕ್ಷಣ ತೊಗೊಂಡು ಬರ್ತಾರೆ ಗೊತ್ತಾ ಅಂದಿದ ತಕ್ಷಣ ಈ ಕಡೆ ಗಿರಿಜಾ ಕೂಡ ನಗ್ತಾ ಇರ್ತಾಳೆ. ಯಾಕತ್ತೆ ನಗ್ತಾ ಇದ್ದೀರಾ ಅಂತ ಹೇಳಿದಾಗ, ಅಲ್ಲ ಏನೇ ಕೋಟಿ ಕೋಟಿ ವರದಕ್ಷಿಣೆ ತರೋ ಥರ ಮಾತಾಡ್ತಾ ಇದೆಯಲ್ವಾ ಅದಕ್ಕೆ ಹೇಳ್ದೆ ಅಂದಾಗ, ಹಾಗಿದ್ರೆ ನೀವು ಕೋಟಿ ವರದಕ್ಷಿಣೆ ಕೊಡುವಂಥ ಸೊಸೆನ ತಗೊಂಡು ಬರ್ತಾ ಇದ್ರಾ, ಈ ಕೇಶವ್ಗೆ ಅಷ್ಟು ಚೆನ್ನಾಗಿರೋ ಹೆಂಡ್ತಿ ಸಿಗ್ತಾ ಇದ್ಲಾ ಅಂತ ಸೀನೇ ಇಲ್ಲ ಅಂತ ಹೇಳ್ತಾಳೆ. ಬೇಕು ಅಂದರೆ ಹೇಳಿ, ವರದಕ್ಷಿಣೆ ನಾನೇ ತರ್ತೀನಿ, ನಮ್ಮಪ್ಪನ ಹತ್ರ ಏನು ಇಸ್ಕೊಳ್ಳೋದಿಲ್ಲ ಅಂತ ಹೇಳಿದಾಗ, ಹೌದಮ್ಮ ನಿನ್ನ ಕೋಟಿ ವರದಕ್ಷಿಣೆ ನನಗೇನು ಬೇಡ ಅಂತ ಗಿರಿಜಾ ಹೇಳ್ತಾಳೆ. ಹೌದೌದು ನಿಮಗೆಲ್ಲ ಕೋಟಿ ವರದಕ್ಷಿಣೆ ಬೇಕು ಅಲ್ವಾ ಅಂತ ಹೇಳಿದಾಗ, ಅಯ್ಯೋ ಮೀನಾ ಸ್ವಲ್ಪ ಸುಮ್ಮನೆ ಇರ್ತೀಯ ಅಮ್ಮ, ಪ್ಲೀಸ್ ಅಮ್ಮ, ಮೀನಾ ಬಗ್ಗೆ ತಪ್ಪು ತಿಳ್ಕೊಬೇಡ, ಅವಳು ಸುಮ್ಮನೆ ಜಾಸ್ತಿ ಮಾತಾಡ್ತಾಳೆ, ಆದರೆ ಮನಸ್ಸು ಜೇನಿನ ಥರ ಕಣಮ್ಮ ಅಂತ ಹೇಳಿದಾಗ, ಅಪ್ಪ ನಿನ್ನ ಹೆಂಡ್ತಿ ಪರ ವಹಿಸ್ಕೊಂಡು ಮಾತಾಡೋಕ್ಕೆ ಬರಬೇಡ ಅಂತ ಹೇಳ್ತಾಳೆ. ಅಮ್ಮ ಸುಮ್ಮನಿರಮ್ಮ, ಯಾಕಮ್ಮ ಈ ರೀತಿ ಮಾತಾಡ್ತಾ ಇದೀಯ ಅಂತ ಕೇಶವ ಹೇಳಿದಾಗ, ಏನೋ ಕೇಶವ ನಿನಗೆ ಕೋಟಿ ವರದಕ್ಷಿಣೆ ಕೊಡೋ ಹುಡುಗಿ ಬೇಕಿತ್ತ ಅಂತ ಕೇಳಿದಾಗ, ನೋಡ್ದ ನೋಡ್ದ ನನ್ನ ಮಗುನ ಯಾವ ರೀತಿ ಎದುರಿಸ್ತಾ ಇದ್ದಾಳೆ ಇವಳು, ನನ್ನ ಮಗುನ ರುಬ್ಬಿ ಹಿಡ್ಕೊಂಡು ಬಿಡ್ತಾಳೆ ಅಂತ ಹೇಳಿದಾಗ, ಅಮ್ಮ ಆ ರೀತಿ ಏನೂ ಆಗೋದಿಲ್ಲಮ್ಮ, ಮೀನಾ ತುಂಬ ಒಳ್ಳೆ ಹುಡುಗಿ ಅಂತ ಹೇಳಿದಾಗ, ಏನೋ ನೀನು ಮಾತೆತ್ತಿದ್ರೆ ಬರೀ ಹೆಂಡ್ತಿ ಪರನೇ ವಹಿಸ್ಕೊಂಡು ಬರ್ತೀಯ ಅಂತ ಗಿರಿಜಾ ಕೂಡ ಕೋಪ ಮಾಡ್ಕೊಂಡು ಅಲ್ಲಿದ್ದ ಹೋಗ್ತಾ ಇರಬೇಕಾದ್ರೆ, ಅತ್ತೆ ಒಂದು ನಿಮಿಷ ಅತ್ತೆ ಅಂತ ಮತ್ತೆ ಮೀನಾ ಬರ್ತಾಳೆ. ಏನಿಲ್ಲ ಅತ್ತೆ, ನನ್ನ ರೂಮಿಗೆ ಹಾಲು ತಗೊಂಡು ಹೋಗ್ಲಾ ಅಂತ ಹೇಳಿದಾಗ, ಅಯ್ಯೋ ಏನಪ್ಪ ದೇವ್ರೆ, ಈಗಿನ ಕಾಲದ ಮಕ್ಕಳಿಗೆ ನಾಚಿಕೆ ಅನ್ನೋದೇ ಇಲ್ಲ, ಯಾವ ರೀತಿ ಮಾತಾಡ್ತಾಳೆ ಇವಳು ಅತ್ತೆ ಹತ್ರ ಅಂತ ಹೇಳ್ಬಿಟ್ಟು ಅಲ್ಲಿದ್ದ ಹೋಗ್ಬಿಡ್ತಾರೆ. ಅದನ್ನು ನೋಡ್ಬಿಟ್ಟು ಮೀನಾ ಅಂತೂ ಫುಲ್ ನಗ್ತಾ ಇರ್ತಾಳೆ. ಇನ್ನು ಕೇಶವ ಮತ್ತೆ ಮೀನಾ ಇಬ್ಬರು ಕೂಡ ರೂಮಲ್ಲಿ ಮಾತಾಡ್ತಾ ಇರ್ಬೇಕಾದ್ರೆ, ಇವತ್ತು ನನ್ಗಂತೂ ತುಂಬಾನೇ ಖುಷಿ ಆಗ್ತಾ ಇದೆ ಅಂತ ಹೇಳ್ತಾಳೆ. ಯಾಕೆ ರೂಮ್ ಸಿಕ್ತು ಅಲ್ವಾ ಅದಕ್ಕ ಅಂತ ಕೇಶವ ಕೇಳಿದಾಗ, ಆಗಲ್ಲ ಕಣೋ, ನಮ್ಮ ಮನೆಯವರೆಲ್ಲರೂ ಕೂಡ ಇಷ್ಟು ಬೇಗ ಬದಲಾಗ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ, ನಮ್ಗೆ ಇಷ್ಟೊಂದು ಸಪೋರ್ಟ್ ಮಾಡ್ತಾರೆ ಅಂತಲೂ ಕೂಡ ಗೊತ್ತಿರಲಿಲ್ಲ. ಇವಾಗ ನೋಡು, ಮಾವನೇ ನಮಗೆ ರೂಮ್ ಬಿಟ್ಕೊಡೋಕ್ಕೆ ಹೇಳಿದ್ದಾರೆ ಅಂದಮೇಲೆ ಅವರು ನಮ್ಮ ಮದುವೆನ ಒಪ್ಕೊಂಡಿದ್ದಾರೆ ಅಲ್ವಾ ಅಂತ ಹೇಳಿದಾಗ ಒಂದು ರೀತಿ ಹಾಗೆ ಅಂತ ಅನ್ಕೋಬೋದು ಮೀನಾ ಅಂತ ಹೇಳ್ತೇನೆ. ನಿಜವಾಗ್ಲೂ ಕಣೋ, ನನಗಂತೂ ಮಾವನ ಮನಸ್ಸನ್ನು ಸ್ವಲ್ಪ ಸ್ವಲ್ಪನೇ ಗೆಲ್ತಾ ಇದ್ದೀನಿ. ಆದಷ್ಟು ಬೇಗ ಅವರು ನಮ್ಮ ಮೇಲೆ ಮಾಡ್ಕೊಂಡಿರೋ ಕೋಪನ ಕಡಿಮೆ ಮಾಡ್ಕೋಬೇಕು ಅಂತ ಹೇಳಿದಾಗ ಸರಿ ಮೀನಾ ಅಂತ ಇನ್ನೇನು ಹೋಗ್ತಾ ಇರಬೇಕು ಅವಳನ್ನ ಮುಟ್ಟೋಕೆ. ಅದೇ ಟೈಮ್ಗೆ ವಲ್ಲಭ ಕೂಡ ಬರ್ತಾನೆ. ಬಂದಿದ ತಕ್ಷಣ ಇಬ್ಬರು ಕೂಡ ಶಾಕ್ ಆದಾಗ, ಏನು ನನ್ನನ್ನು ಬೈಕೊಳ್ತಾ ಇದೆಯಾ ಅಂತ ವಲ್ಲಭ ಕೇಳ್ತಾನೆ. ಬೈಕೊಳ್ದೆ ಇನ್ನೇನು ಮುದ್ದು ಮಾಡೋಕ್ಕಾಗುತ್ತಾ, ಒಳ್ಳೆ ಟೈಮಿಗೆ ಬಂದ್ಬಿಟ್ಟ ಇವನು ಅಂತ ಹೇಳ್ತಾ ಇರಬೇಕಾದ್ರೆ, ಏನಿಲ್ಲ ಕಣೋ, ಇಷ್ಟು ದಿನ ಇದು ಹುಡುಗರ ರೂಮ್ ಅಲ್ವಾ, ಅದಕ್ಕೆ ಸ್ವಲ್ಪ ಡೆಕೋರೇಟ್ ಮಾಡ್ಕೊಡ್ತೀನಿ ಇರು ಅಂತ ಹೇಳಿದಾಗ, ಇದರ ಅವಶ್ಯಕತೆ ಇಲ್ಲ ಕಣೋ ಅಂತ ಹೇಳ್ತಾ ಇರ್ತಾನೆ. ಆದರೆ ವಲ್ಲಭ ಮತ್ತು ಅವ್ರ ಮಾವ ಸುಂದರ ಇಬ್ಬರು ಕೂಡ ಅವ್ರ ಮಾತನ್ನ ಕೇಳ್ದೇನೆ ರೂಮನ್ನ ಡೆಕೋರೇಟ್ ಮಾಡೋಕ್ಕೆ ನಿಂತ್ಕೊಂಡ್ಬಿಡ್ತಾರೆ. ಅದೇ ಟೈಮ್ಗೆ ಅವ್ರ ಅಣ್ಣ ಮಾಧವ ಕೂಡ ಬರ್ತಾನೆ. ಶುರು ಮಾಡ್ಕೊಂಡ್ರ ಅಂತ ಹೇಳಿದ ತಕ್ಷಣ, ಅಣ್ಣ ಸ್ವಲ್ಪ ನಿಂತ್ಕೊಳ್ಳೋ, ಏನು ನೀವು ಟ್ರೈನ್ ಬಂದಾಗೆ ಒಂದೊಂದೇ ಬೋಗಿ ಒಂದೊಂದೇ ಬೋಗಿ ಬರ್ತಾ ಇತ್ತೆ, ಎಷ್ಟು ಬೋಗಿ ಇದ್ದಾವೆ ಅಂತ ಕೇಳಿದಾಗ, ಇಲ್ಲ ಇಲ್ಲ ಲಾಸ್ಟ್ ನಾನೇ ಅಂತ ಹೇಳ್ತೇನೆ.
ಇನ್ನು
ಏನಿಲ್ಲ, ನನ್ನ ಬಟ್ಟೆ ಎಲ್ಲ ಇಲ್ಲೇ ಇತ್ತು ಅಲ್ವಾ, ಅದಕ್ಕೆ ತಗೊಂಡೋಗೋಣ ಅಂತ ಬಂದಿದ್ದೀನಿ, ನನ್ನ ಬಟ್ಟೆ ತೊಗೊಂಡು ಇಲ್ಲಿದ್ದ ಹೋಗ್ತೀನಿ ಅಂತ ಹೇಳಿದಾಗ, ಅಯ್ಯೋ ಅಣ್ಣ ಏನೋ ಮಾಡ್ತಾ ಇದೀಯಾ, ರಾಂಗ್ ಟೈಮಲ್ಲಿ ಬಂದು ಈ ರೀತಿ ಮಾಡ್ತಾ ಇದೀಯಲ್ವ, ಇದನ್ನು ಬೆಳಗ್ಗೆ ಕೂಡ ಮಾಡ್ಕೋಬೋದು ಕಣೋ, ದಯವಿಟ್ಟು ಹೋಗು ಅಂತ ಹೇಳಿದರೆ ಮಾಧವ ಅವನ ಮಾತನ್ನು ಕೂಡ ಕೇಳಿಸ್ಕೊಳ್ದೇನೆ ಅವನ ಬಟ್ಟೆ ತಗೊಳಕ್ಕೆ ಶುರು ಮಾಡಿಬಿಡ್ತಾನೆ. ಅಯ್ಯೋ ಏನಪ್ಪ ಇವರು ಕತೆ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ವಲ್ಲಭ ಮತ್ತು ಸುಂದರ ಇಬ್ಬರು ಕೂಡ ಫುಲ್ ರೂಮ್ನ ಡೆಕೋರೇಟ್ ಮಾಡ್ತಾ ಇರ್ತಾರೆ.
ಇನ್ನು
ಕೇಶವ ಕೂಡ ನೀರು ಕುಡಿಬೇಕು ಅಂತ ಬಂದಿದ ತಕ್ಷಣ ಸುಂದರ ಕೂಡ ಇವತ್ತಿನ ಪರೀಕ್ಷೆಯಲ್ಲಿ ಗೆದ್ದು ಬಾ ಅಂತ ಹೇಳ್ತಾ ಇರಬೇಕಾದ್ರೆ ಅಲ್ಲಿಗೆ ನಂದ ಕೂಡ ಬರ್ತಾರೆ. ಬಂದಿದ ತಕ್ಷಣ ಅಯ್ಯೋ ಬನ್ನಿ ಮಾವ, ನೀವು ಕೂಡ ಕೇಶವ್ಗೆ ಆಶೀರ್ವಾದ ಮಾಡಿ, ಅವನ ಜೀವನ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದಾಗ, ಅಲ್ಲ ಮನೆಯಲ್ಲಿ ಪಾಪ ಮಾಧವ ಇನ್ನೂ ಕೂಡ ಮದುವೆ ಆಗಿಲ್ಲ, ಅವನು ನಿನಗಿಂತ ದೊಡ್ಡವನು, ನಿನ್ನಿಂದ ಅವನ ಜೀವನ ಹಾಳಾಗಿದೆ, ಅದನ್ನಾದರೂ ಸ್ವಲ್ಪ ಯೋಚನೆ ಮಾಡಬೇಕು ಅಲ್ವಾ.
ನೋಡು
ಮಾಧವನ್ ಮದುವೆ ಆಗೋ ತನಕನೂ ಕೂಡ ಯಾವುದೇ ಕಾರಣಕ್ಕೂ ನೀನು ಅಂತ ಹೇಳ್ಬಿಟ್ಟು ನಿನಗೆ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ, ಅವ್ನ ಮದುವೆ ಆಗೋ ತನಕ ನೀನು ದೂರನೇ ಇರಬೇಕು ಅಂತ ಹೇಳ್ಬಿಟ್ಟು ಅಲ್ಲಿದ್ದ ಹೋಗಿದ ತಕ್ಷಣ ಕೇಶವಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಇನ್ನು ರೂಮಿಗೆ ಬಂದಿದ ತಕ್ಷಣ ಮೀನಾ ಕೂಡ ಹತ್ರ ಬರ್ತಾಳೆ. ಆದರೆ ಕೇಶವ ಅವ್ರ ಅಪ್ಪನ ಮಾತನ್ನ ನೆನ್ಪು ಮಾಡಿಕೊಂಡು ಮೀನಾ ಇದ್ದ ದೂರ ಹೋಗ್ಬಿಡ್ತಾನೆ. ಯಾಕೆ ಕೇಶವ ಏನಾಯ್ತು, ಯಾಕೆ ಒಂಥರ ಇದೆಯಾ ಅಂದಾಗ, ಇಲ್ಲ ನಿದ್ದೆ ಬರ್ತಾ ಇದೆ ಮಲ್ಗೋಣ್ವಾ ಅಂತ ಹೇಳ್ತಾನೆ.
ಏನಿಲ್ಲ
ಅಯ್ಯೋ ಆಗಲ್ಲ ಕಣೋ, ನನಗೆ ಅಪ್ಪ ಅಮ್ಮ ತಮ್ಮ ತುಂಬ ನೆನಪಾಗ್ತಾ ಇದ್ದಾರೆ ಅಂತ ಹೇಳಿದಾಗ ಮೀನಾ ಇವಾಗ ಅದ್ರ ಬಗ್ಗೆ ಮಾತಾಡೋದು ಬೇಡ, ಬೆಳಗ್ಗೆ ಮಾತಾಡೋಣ ಅಂತ ಹೇಳ್ಬಿಟ್ಟು ಕೇಶವ ಮಲ್ಕೊಂಡೇ ಬಿಡ್ತಾನೆ. ಹಾಗಿದ್ರೆ ನನ್ನ ಭಾವನೆಗೆ ಪ್ರೀತಿಗೆ ಬೆಲೆ ಇಲ್ವಾ ಅಂತ ಮೀನನ್ನು ಕೂಡ ಕೇಳಿಬಿಟ್ಟು ತುಂಬಾನೇ ಬೇಜಾರು ಮಾಡಿಕೊಂಡು ಮಲ್ಕೊಳ್ತಾಳೆ. ಇನ್ನು ಬೆಳಗ್ಗೆನೆ ಸುಂದರ ಕೂಡ ರೂಮ್ ಮುಂದೆನೆ ಓಡಾಡ್ತಾ ಇರ್ತಾನೆ. ಅಯ್ಯೋ ಇವನೇನಾದ್ರೂ ಬಾವನ್ ಮಾತನ್ನ ಮೀರ್ಬಿಟ್ರೆ ಮನೆಯಲ್ಲಿ ರಾದಂತಾನೆ ಆಗ್ಬಿಡುತ್ತೆ ಅಂತ ಓಡಾಡ್ತಾ ಇರ್ಬೇಕಾದ್ರೆ ಅಲ್ಲಿಗೆ ವಲ್ಲಭ ಮಾಧವ ಇಬ್ರು ಕೂಡ ಬರ್ತಾರೆ. ಈ ಕಡೆ ಕೇಶವ ಕೂಡ ಡೋರ್ ಓಪನ್ ಮಾಡಿದ ತಕ್ಷಣ ಅಯ್ಯೋ ಅಣ್ಣ ಎಷ್ಟು ಮುದ್ದ ಕಾಣ್ತಾ ಇದೆಯೋ ಅಂತ ವಲ್ಲಭ ಹೇಳ್ತಾ ಇದ್ರೆ, ಅಯ್ಯೋ ಮಾವ ಹೇಳಿರೋ ಲೈನ್ನ ಕ್ರಾಸ್ ಮಾಡಿಲ್ಲ ತಾನೇ, ಹೇಳು ಕೇಶವ ಅಂತ ಕೇಳ್ತಾ ಇರ್ತಾನೆ. ಮಾವ ಸ್ವಲ್ಪ ಸುಮ್ಮನೆ ಇರ್ತೀಯ ಅಂತ ಕೇಶವ ಕೋಪ ಮಾಡ್ಕೊಂಡಿದ್ದ ತಕ್ಷಣ ಹೇಳೋಕ್ಕಾಗೋದಿಲ್ಲ ಕಣೋ, ವಯಸ್ಸು ಮಿತಿ ಮೀರಿದ್ರು ಕೂಡ ಮಿತಿ ಮೀರ್ಬೋದು ಅಂತ ಹೇಳಿದಾಗ ಕೇಶವ ಅಂತೂ ತುಂಬಾನೇ ಬೇಜಾರು ಮಾಡ್ಕೊಂಡು ಅಲ್ಲಿದ್ದ ಹೋಗ್ಬಿಡ್ತಾನೆ.
ಇನ್ನು
ಈ ಕಡೆ ವಲ್ಲಭ ಕೂಡ ಹಾಲು ತಗೊಂಡು ಬರ್ತಾ ಇರಬೇಕಾದ್ರೆ ಅಲ್ಲಿಗೆ ಅಮ್ಮು ಕೂಡ ಬಂದ್ಬಿಟ್ಟು ಅವನಿಗೆ ಡಿಕ್ಕಿ ಹೊಡೆದ್ಬಿಡ್ತಾಳೆ. ಅಯ್ಯೋ ಅಯ್ಯೋ ನನ್ನ ಹಾಲೆಲ್ಲ ಚೆಲ್ಬಿಟ್ಲು ಅಂತ ಹೇಳಿದಾಗ, ಹೋಗೋ ನೀನು ತಾನೇ ನನ್ನ ಗಾಡಿಗೆ ಅಡ್ಡ ಬಂದಿದ್ದು, ಸುಮ್ಮನೆ ಇದ್ದರೆ ಸರಿ ಅಂತ ಹೇಳಿದಾಗ, ನೋಡಮ್ಮ ಸುಮ್ಮನೆ ಹೋಗಬೇಕು ಅಂದರೆ ಮರ್ಯಾದೆದ ಆಗಿರೋ ಲಾಸ್ ಎಲ್ಲ ನನಗೆ ಕೊಡು, ಅದನ್ನು ತಗೊಂಡು ನನ್ನ ಪಾಡಿಗೆ ನಾನು ಹೋಗ್ತೀನಿ ಅಂತ ಹೇಳಿದಾಗ, ಹೌದೌದು ನೀನು ಕೇಳ್ದಾಗೆಲ್ಲ ದುಡ್ಡು ಕೊಡೋಕ್ಕೆ ನಮ್ಮಪ್ಪ ಏನು ದುಡ್ಡಿನ ಗಿಡ ಹಾಕಿದಾರೆ ನೋಡು ಅಂತ ಹೇಳಿದಾಗ, ಅಯ್ಯೋ ನಿಮ್ಮಪ್ಪ ಹಾಕಿದ್ರು ಕೂಡ ಹಾಕಿರ್ತಾನೆ ಬಿಡು ಅಂತ ವಲ್ಲಭ ಹೇಳ್ತಾನೆ.
ಹೌದು.
ನೋಡು ನಮ್ಮಪ್ಪನ ಬಗ್ಗೆ ಎಲ್ಲ ಮಾತಾಡಿದ್ರೆ ನಾನು ಸುಮ್ಮನೆ ಇರೋದಿಲ್ಲ ಅಂತ ಹೇಳಿದಾಗ, ನೋಡಮ್ಮ ಇಲ್ಲಾಗಿರೋ ಹಾಲು ಮತ್ತು ನನ್ನ ಕ್ಯಾನ್ ದುಡ್ಡು ಕೊಟ್ಟರೆ ನನ್ನ ಪಾಡಿಗೆ ನಾನು ಹೋಗ್ತೀನಿ ಅಂತ ಹೇಳ್ತಾನೆ. 100 ರೂಪಾಯಿ ಕೊಟ್ಬಿಟ್ಟು ನಿನ್ನ ಚೇಂಜ್ನ ನೀನೇ ಹಿಡ್ಕೊ ಅಂತ ಹೇಳ್ತಾಳೆ. ನನಗೆ ನಿನ್ನ ಚೇಂಜ್ ಅವಶ್ಯಕತೆ ಇಲ್ಲ ಅಂತ ವಲ್ಲಭ ಚೇಂಜ್ ಕೂಡ ಕೊಡ್ತಾನೆ. ನೋಡಿದರೆ ಅಮ್ಮು ಗಾಡಿ ಸ್ಟಾರ್ಟ್ ಆಗ್ತಾ ಇರಲ್ಲ. ಅಯ್ಯೋ ನಿನಗೆ ಗಾಡಿನೂ ಕೂಡ ನಾನೇ ಸ್ಟಾರ್ಟ್ ಮಾಡಿಕೊಡ್ಬೇಕಾ ಅಂತ ಹೇಳ್ಬಿಟ್ಟು ಅವನೇ ಸ್ಟಾರ್ಟ್ ಮಾಡಿ ಕೊಡ್ತಾನೆ. ಅಮ್ಮು ನೀನು ಯಾವಾಗಲೂ ಕೂಡ ಗುರ್ಗುರ್ ಅಂತ ಇದ್ರೇ ಕಣೆ ಚೆನ್ನಾಗಿರ್ತೀಯ, ನೀನು ಸಪ್ಪಗಿದ್ರೆ ನನ್ನ ಕೈಯಲ್ಲಿ ನೋಡೋಕ್ಕಾಗೋದಿಲ್ಲ ಅಂತ ವಲ್ಲಭ ಕೂಡ ಅಮ್ಮನ್ನ ನೋಡಿಕೊಂಡು ಹೇಳ್ತಾ ಇರ್ತಾನೆ. ಅದೇ ಟೈಮ್ಗೆ ಈ ಕಡೆ ಇಂದ್ರ ಕೂಡ ತವ್ರ ಮನೆಗೆ ಹೊರಟಿರ್ಬೇಕಾದ್ರೆ ಅವ್ರ ಅಕ್ಕ ಮತ್ತು ಅತ್ತೆ ಇಬ್ಬರ ಹತ್ರನೂ ಕೂಡ ಹೇಳ್ತಾ ಇರ್ತಾಳೆ, ನನ್ನ ತಮ್ಮ ತುಂಬಾ ಬಲವಂತ ಮಾಡ್ತಾ ಇದ್ದಾನೆ, ತವ್ರ ಮನೆ ಅಂದರೆ ಇದೇ ರೀತಿ ಅಲ್ವಾ ಅಂತ ಹೇಳ್ತಾಳೆ. ಆದರೆ ಏನು ಮಾಡೋದಕ್ಕ, ನಿನಗಂತೂ ತವ್ರ ಮನೆ ಇಲ್ಲ, ಅಪ್ಪ ಅಮ್ಮ ತಮ್ಮ ಅಣ್ಣ ಅಂತ ಯಾರೂ ಇಲ್ಲ, ನಿನಗಿದೆಲ್ಲ ಅರ್ಥ ಆಗೋದಿಲ್ಲ ಬಿಡು ಅಂತ ಹೇಳಿದಾಗ, ಯಾಕೆ ಇಂದ್ರ ಈ ರೀತಿ ಮಾತಾಡ್ತಾ ಇದೀಯಾ ಅಂತ ಅವ್ರ ಅತ್ತೆ ಕೋಪ ಮಾಡ್ಕೊಂಡಾಗ, ಅಯ್ಯೋ ಅತ್ತೆ ನೀವು ಸುಮ್ಮನೆ ಇರಿ, ಇವಾಗ ನಿಮ್ಮ ಮಗಳನ್ನೇ ನೋಡಿ, ತವ್ರ ಮನೆ ಇದ್ರೂ ಕೂಡ ಬರೋಕ್ಕಾಗೋದಿಲ್ಲ, ಇನ್ನು ಅವ್ರ ಅಣ್ಣಂದಿರೋ ಅವ್ರ ತಂಗಿ ಮೇಲೆ ಕೋಪ ಬಿಟ್ಟರೆ ಇನ್ನು ಅವಳನ್ನ ತವ್ರ ಮನೆ ಕರಿಬೇಕು ಅನ್ನೋದು ಏನೂ ಇಲ್ಲ ಅಂತ ಹೇಳಿದಾಗ, ಸೂರ್ಯಕಾಂತ್ ಮತ್ತು ಚಂದ್ರಕಾಂತ್ ಇಬ್ಬರು ಕೂಡ ಬಂದ್ಬಿಟ್ಟು ನಮ್ಮ ಮನೆಗೆ ಏನಾಗಿದೆ, ನಮ್ಮ ಮನೆ ಅರಮನೆ ಇದ್ದಾಗೆ ಮಾಡೋದಕ್ಕೆ ಕೆಲಸನ ಆಳು ಕಾಳು ಇದ್ದಾರೆ, ಬೇಜಾನ್ ಆಸ್ತಿ ಕೂಡ ಬಿದ್ದಿದೆ, ಇದನ್ನೆಲ್ಲ ಬಿಟ್ಟೋದಳು ಅವಳು, ಆಗಿದ್ಮೇಲೆ ನಾವ್ಯಾಕೆ ಅವಳ ಬಗ್ಗೆ ಯೋಚನೆ ಮಾಡಬೇಕು ಅಂದಾಗ, ಅಯ್ಯೋ ಬಾವ ನಾನು ಅವ್ರ ಬಗ್ಗೆ ಮಾತಾಡ್ತಾ ಇರಲಿಲ್ಲ ಅಂತ ಇಂದ್ರ ಹೇಳ್ದಾಗ, ಅಣ್ಣನ ಮುಂದೆ ಏನು ಮಾತಾಡ್ಬೇಡ, ಊರಿಗೆ ಹೊರಟಿದ್ದೀಯ ತಾನೇ, ಇಲ್ಲಿದ್ದ ನಡಿ ಅಂತ ಹೇಳಿದ ತಕ್ಷಣ ಇಂದ್ರ ಕೂಡ ಕೋಪ ಮಾಡ್ಕೊಂಡು ಅವ್ರ ಮಕ್ಕಳನ್ನ ಕರ್ಕೊಂಡು ಅಲ್ಲಿದ್ದ ಹೊರಟ್ಬಿಡ್ತಾಳೆ.
ಅಲ್ಲಿಗೆ
ಅದೇ ಟೈಮ್ಗೆ ಈ ಕಡೆ ಮನೇಲೆಲ್ಲದು ಕೂಡ ಹಬ್ಬ ತಯಾರಿ ಮಾಡ್ತಾ ಇರಬೇಕಾದ್ರೆ, ಹೋಗು ಮೀನಾ ದೀಪನ ತಗೊಂಡ್ ಬಾ ಅಂತ ಗಿರಿಜಾ ಹೇಳ್ತಾರೆ. ಆ ದೀಪನೆಲ್ಲ ನೀಟಾಗಿ ಒರೆಸ್ಬಿಡು ರಕ್ಷಾ ಅಂತ ಹೇಳ್ತಾ ಇರಬೇಕಾದ್ರೆ ಅಲ್ಲಿಗೆ ಅವ್ರ ದೊಡ್ಡ ಮಗಳು ಕೂಡ ಬರ್ತಾಳೆ. ಬಂದಿದ ತಕ್ಷಣ ಏನಮ್ಮ ಹಬ್ಬಕ್ಕೆ ಯಾರು ಬಂದಿಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ, ಅಯ್ಯೋ ಬಿಡೆ, ವರ್ಷದಲ್ಲಿ 4 ಸಲ ಆದರೂ ನಿಮ್ಮ ಮನೆಗೆ ಬಂದು ಊಟ ಮಾಡ್ಕೊಂಡು ಬರ್ತೀವಿ ತಾನೆ, ನೀನೇನು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ ಅಂತ ಹೇಳಿದಾಗ, ಅಕ್ಕ ಈ ಹಬ್ಬಕ್ಕೆ ಅಣ್ಣಂದಿರೋ ತಮ್ಮಂದಿರೋ ಬಂದು ನಿನ್ನನ್ನು ಕರಿಬೇಕು ಕಣೆ, ನೀನು ನೋಡಿದ್ರೆ ಇಲ್ಲಿದ್ಯಾ ಅಂತ ಹೇಳಿದ ತಕ್ಷಣ ಈ ಕಡೆ ಗಿರಿಜಾಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಆದರೆ ಏನು ಮಾಡೋದು, ನನಗಿದ್ರೂ ಕೂಡ ನಮ್ಮ ಅಣ್ಣವರು ಇನ್ಯಾವತ್ತೂ ಕೂಡ ಆ ಮನೆಗೆ ನನ್ನನ್ನು ಬಾ ಅಂತ ಕರೆಯೋದಿಲ್ಲ ಅಂತ ಅನ್ಕೊಳ್ತಾಳೆ.
ಅವಾಗ
ಮೀನಾ ಕೂಡ ಅಲ್ಲಿಗೆ ಬಂದಿದ ತಕ್ಷಣ, ಏನಮ್ಮ ಈ ಮನೆ ಇಷ್ಟೊಂದು ಅಡ್ಜಸ್ಟ್ ಆಗಿದ್ದಾಳೆ ಅಂದಾಗ, ನಮ್ಮ ಅತ್ತಿಗೆ ಎಷ್ಟು ಒಳ್ಳೆಯವ್ರು ಗೊತ್ತಾ, ಎಷ್ಟು ಮುದ್ದು ಮುದ್ದಾಗಿ ಮಾತಾಡ್ತಾರೆ, ಮುದ್ದು ಮುದ್ದಾಗಿ ಕೆಲಸ ಮಾಡ್ತಾರೆ, ಯಾವನೇ ಇರ್ತಾರೆ ಅಂತ ರಕ್ಷಾ ಹೇಳ್ದಾಗ ಇವತ್ತೇನೋ ನಗ್ತಾಳೆ, ಆದರೆ ನಾಳೆ ಅವಳು ಏನು ಕಳ್ಕೊಂಡಿದ್ದೀನಿ ಅಂತ ಗೊತ್ತಾಗುತ್ತೆ ಅಲ್ವಾ, ಅವಾಗ ಅವಳ ಮನ್ಸಿಗೆ ತುಂಬಾ ಬೇಜಾರಾಗುತ್ತೆ ಅಂತ ಗಿರಿಜಾ ಕೂಡ ಅನ್ಕೊಳ್ತಾ ಇರ್ತಾಳೆ. ಇನ್ನು ಇದಿಷ್ಟು ಇವತ್ತಿನ ಸಂಚಿಕೆ. ನಾಳೆ ದೇವಸ್ಥಾನದಲ್ಲಿ ಸೂರ್ಯಕಾಂತ್ ಫ್ಯಾಮಿಲಿ ಹಾಗೆ ನಂದ ಫ್ಯಾಮಿಲಿ ಇಬ್ಬರು ಕೂಡ ಎದ್ರ ಭದ್ರ ಆಗ್ತಾರೆ. ಹಾಗಿದ್ರೆ ಏನು ನಡೆಯುತ್ತೆ ಅಂತ ನೋಡಬೇಕು.